Hello hi ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ಗುರು. Welcome back to Food Ka Pagal ಚಾನೆಲ್ಗೆ. ಇವತ್ತು ನಾವೊಂದು Non Veg ಊಟ ತಿನ್ನಕ್ಕೆ ಬಂದೀವಿ. ಸೊ ಎಲ್ಲಿ ಏನು ನಿಮ್ಗೆ ಎಲ್ಲ ತೋರಿಸ್ತೀನಿ. ಸೊ ದಯವಿಟ್ಟು ವಿಡಿಯೋ ಪೂರ್ತಿ ನೋಡ್ರಿ. ಸೊ ಎಲ್ಲಿ ಬರ್ತದೆ ಏನಿಲ್ಲ ಸೊ ಎಲ್ಲ ಹೇಳ್ತೀನಿ. ಸೊ ಇಲ್ಲಿ ಪ್ಯೂರ್ Non Veg ಬರ್ತದೆ. ಇಲ್ಲಿ ಬೋರ್ಡ್ ಐತಿ ನೋಡ್ರಿ, ಇದು ಜೈ ಭವಾನಿ ಮರಾಠಿ Non Veg ಖಾನಾವಳಿ. ಸೊ ಪ್ಯೂರ್ Non Veg ಖಾನಾವಳಿ ಮಾಡ್ತಾರೆ. ಸೊ ಅದ್ರ ಮುಂದೆ ಏನೈತಿ ಒಂದು ಇದ್ರದ್ದು ಅಂಗಡಿ ಐತಿ, ಜೆಂಡಾತ್ ಮಾಡ್ತಾರೆ. ಸೊ ಅದ್ರ ಮುಂದೆ ಏನೈತಿ ಅಂಗಡಿ ಐತಿ. ಸೊ 3R road ಕಡೆ ಏನೈತಿ 3R road ಬರ್ತದೆ. ಈ ಕಡೆ ಉಪ್ಲಿ ಬುರ್ಜ್ಗೆ ಒಂದು ರೋಡ್ ಹೋಗುತ್ತೆ, ಅದು ಉಪ್ಲಿ ಬುರ್ಜ್ಗೆ ರೋಡ್ ಹೋಗುತ್ತೆ. ಸೊ ಈ ಕಡೆ ಒಳಗ್ ಬಂದ್ರೆ ಏನೈತಿ, ಸೊ ಇದು ಒಂದು ಖಾನಾವಳಿ ಬರುತ್ತೆ. ಸೊ ಬರ್ರಿ, ನಿಮ್ ಖಾನಾವಳಿ ಒಳಗೆ ಏನೇನ್ ಸಿಗುತ್ತೆ ಏನೇನಿಲ್ಲ ಸೊ ಎಲ್ಲ ಹೇಳ್ತೀನಿ. ಸೊ ಹಾಗೂ ನಮ್ಮ ಚಾನಲ್ಗೆ ಯಾರು ಹೊಸಬ್ರಿದ್ದೀರಿ, ಸೊ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಸೊ ನಿಮ್ಮೊಂದು ಪ್ರೀತಿ ಏನೈತಿ ಸದಾ ನನ್ನ ಮ್ಯಾಗ ಇರ್ಲಿ ಅಂತ ಕೇಳ್ಕೊಳತ್ತೀನಿ. ಸೊ ಬರ್ರಿ, ಏನೇನೈತಿ ಏನೇನಿಲ್ಲ ಎಲ್ಲ ನೋಡಮ್ಮ ಬರ್ರಿ. ಈ ಕಸ್ಟಮರ್ಸ್ ಅಂತ ಗಿಚ್ ಅದಾರ, ಕೆಳಗ್ ಡೌನಲ್ನಾಗ ಇಳಿಬೇಕು ನೋಡ್ರಿ. ಕಸ್ಟಮರ್ ಯಾವತ್ತು ಫುಲ್ ಇರ್ತಾವ ಇಲ್ಲಿ. ಚಿಕ್ಕದೈತಿ ಬಟ್ ನೋಡ್ರಿ ಎಷ್ಟು ಸಣ್ಣದಾಗ ಐತಿ. ಮನಿ ಮಂದಿ ಮಾಡ್ತಾರ. ಇರೋದು ಟೇಬಲ್ ಎಲ್ಲ ಕಡೆ ಒಂದ್ 5-6 ಟೇಬಲ್ ಅದಾವ. ಸೊ ಅದ್ರೊಳಗೆ ನಡ್ಸ್ಕೊಂಡು ಹೋಗ್ತಾರ. ಸೊ ಯಾವತ್ತು ಕಸ್ಟಮರ್ ಇಲ್ಲಿ ಫುಲ್ ಇರುತ್ತೆ. ಸೊ ಓನರ್ ಜೊತೆ ಮಾತಾಡೋಣ, ಏನ್ ಸಿಗುತ್ತೆ ಏನಿಲ್ಲ ಸೊ ಎಲ್ಲ ಕೇಳೋಣ ಬರ್ರಿ. ಇವರು ಭವಾನಿ ಒಂದ್ ಖಾನಾವಳಿ ಓನರ್. ಸರ್ ನಮಸ್ತೆ, ತಮ್ಮ ಹೆಸರು ರೀ?
ದರ್ಶನ್ ಅನಿಲ್ ಗಾಯಕ್ವಾಡ್.
ದರ್ಶನ. ಹೆಂಗ ಇದು ಎಷ್ಟು ವರ್ಷದಿಂದ ಹಳಿದೈತ್ರಿ ನಿಮ್ದು?
ನಮ್ದು 8 ವರ್ಷ ಐತ್ರಿ ಸರ್.
8 ವರ್ಷ ಐತ್ರಿ. ಸೊ ಪ್ಯೂರ್ Non Veg ಮಾಡ್ತಾರೆ.
ಎಲ್ಲ ಪ್ಯೂರ್ non veg.
So ಏನೇನ್ ಸಿಗುತ್ತೆ ಅಂತ ಸ್ವಲ್ಪ ಹೇಳ್ಬೋದ್ರಿ?
Chicken masala, mutton masala, keema sukka, anda curry, mutton kurma, keema fry ಎಲ್ಲ ಐಟಮ್ಸ್ ಇದೆ.
ಟೈಮಿಂಗ್ ಏನೈತ್ರಿ?
ನಮ್ದು 11ಕ್ಕೆ ಸ್ಟಾರ್ಟ್ ಆಯ್ತರ ಸರ್, 4ಕ್ಕೆ ಬಂದ್ ಆಗ್ತಿದ್ರೆ, ಮತ್ತು 7ಕ್ಕೆ ಸ್ಟಾರ್ಟ್, ಮತ್ತು 11 ತನಕ.
ಹಾ ರೀ, ಬೆಳಗ್ಗೆ 11ಕ್ಕೆ ಸ್ಟಾರ್ಟ್ ಆಗಿ ಸಾಯಂಕಾಲ 4 ಇದು.
ನಮ್ಮ ಮಮ್ಮಿ ರೀ ಸರ್, ನಾ ರೀ.
ಸೊ ಮನ್ಯಾನ ಮಂದಿನ ಫ್ಯಾಮಿಲಿನೇ ನಡ್ಸ್ಕೊಂಡು ಹೋಗ್ತೀರಿ.
ಹಾಂ, ಫ್ಯಾಮ್ಲಿ ಮಂದಿ ರೀ ಸರ್ ಎಲ್ಲ.
ಇದು ಅಡ್ರೆಸ್ ಏನ್ ಹೇಳ್ತೀರಿ, ಎಲ್ಲಿ ಬರುತ್ತಂತ?
Mahavir road sir, 3R government sir, Seema flag opposite.
Opposite. So ಈ ಕಡೆ ಏನೈತಿ ಉಪ್ಲಿ ಬುರ್ಜದ ಒಂದು ರೋಡ್ ಹೋಗುತ್ತೆ, ಸೊ ಆ ಕಡೆ ಬರುತ್ತೆ.
ಹಾಂ ಸರ್, ಬರೋಬರ್.
ಸೊ ಟೋಟಲ್ 8 ವರ್ಷದಿಂದ ಮಾಡಾತ್ತೀರಿ.
ಹಾಂ ಸರ್, ನಾವೇ ನೋಡ್ಕೊಂಡು
ಸೊ ನೀವೇ ನಡ್ಸ್ಕೊಂಡು ಹೋಗ್ತೀರಿ ಇದು. ಸೊ ದಯವಿಟ್ಟು ಚಿಕ್ಕ ವಯಸ್ಸಿನಾಗ ಏನೈತಿ ಸೊ ತಕೊಂಡು ನಡ್ಸ್ಕೊಂಡು ಹೊಂಟಿದಾರ. ಸೊ ಯಾರು ನಿಯರ್ ಇದ್ದೀರಿ, ಸೊ ದಯವಿಟ್ಟು ಒಂದ್ಸಲ ಬಂದೇನೈತಿ ಟೇಸ್ಟ್ ಹೆಂಗೈತಿ ನೋಡ್ರಿ. ಸೊ ನಾವು ಕೂಡ ತಿಂದೇನೈತಿ ನಿಮ್ ಟೇಸ್ಟ್ ಹೆಂಗೈತಿ ಹೇಳ್ತೀನಿ. ಸೊ ನೀವು ಒಂದ್ಸಲ ಬಂದು ವಿಸಿಟ್ ಮಾಡ್ರಿ. ಪ್ರೈಸ್ ಏನೇನು ಇರುತ್ತೆ ಇದು?
ಸರ್. ಮಟನ್ 240 ರೀ, ಚಿಕನ್ 200 ರೀ, ಕೈಮಾ 240 ರೀ, ಅಂಡಾ ಕರಿ 110 ಸಿಂಗಲ್, ಬಟ್ ಡಬಲ್ ಐತ್ರಿ 120.
ಸೊ ಪ್ರೈಸ್ ಏನೈತಿ ಲೆವೆಲ್ ಹಂಗೈತಿ. ಸೊ ದಯವಿಟ್ಟು ಯಾರು ಇಲ್ಲಿ ನಿಯರ್ ಇದೀರಿ, ಸೊ ದೂರದ ನಿಮ್ Non Veg ಪ್ರಿಯರ್ ಯಾರ್ಯಾರು ಇದೀರಿ, ಸೊ ಒಂದ್ಸಲ ಬಂದು ತಿಂದು ಟೇಸ್ಟ್ ಹೆಂಗೈತಿ. ಸೊ ಇವರು ಕೂಡ ನೀವು ಇಲ್ಲಿ ವಿಡಿಯೋ ನೋಡಿ ಬಂದಾಗ ತಿಂತಿರಲ್ಲ, ಸೊ ಅವಾಗ ನೀವು ಹೇಳ್ರಿ ನಾವು ವಿಡಿಯೋ ನೋಡಿ ಬಂದೀವಿ ತಿಂದೀವಿ ಅಂತೇಳಿ. ಸೊ ಏನೇನ್ ಐಟಮ್ ಸಿಗುತ್ತೆ ಎಲ್ಲ ನಿಮ್ಗೆ ತೋರಿಸ್ತೀನಿ ಕೂಡ, ಬರ್ರಿ ನೋಡೋಣ.
ಮೇನ್ ಸ್ಪೆಷಲ್ ಇವರು ಸಾವ್ಜಿದು ಒಂದು ಗ್ರೇವಿ ನೋಡ್ರ, ಮ್ಯಾಗಿಂದ ಕಟ್ ಅಂತಾರೆ ಅದು ನಮ್ಮ ಭಾಷೆ ಒಳಗ. ಸೊ ಇದೇ ಮೇನ್ ಇದು ಗ್ರೇವಿ. ಗ್ರೇವಿ ಸಂಬಂಧ ಮೇ ಬಿ ಬಂದಂಗ. ಸೊ ಇಲ್ಲೆಲ್ಲ ಬಿಸಿ ನೀವು ಬಂದ್ರೆ ಏನೈತಿ, ಇಲ್ಲೆಲ್ಲ ಬಿಸಿ ಬಿಸಿ ಚಪಾತಿ, ನಿಮ್ಗೆ ಬಿಸಿ ಬಿಸಿ ಚಪಾತಿನೇ ಮಾಡಿಕೊಡ್ತಾರ ನೋಡ್ರಿ. ಇಲ್ಲೆಲ್ಲ ಒಂದು ಸಣ್ಣದಾಗೈತಿ, ಇಲ್ಲೆಲ್ಲ ರೆಡಿ ಇರುತ್ತೆ ನೋಡ್ರಿ. ಇದು ಕೈಮಾ ಇರುತ್ತಲ್ಲ, ಸೊ ನೋಡ್ರಿ ಫುಲ್ ರೆಡಿನೇ ಮಾಡಿ ಇಟ್ಟಿರ್ತಾರ ಅವ್ರು. ಮ್ಯಾಗಿನ ರೋಗನ್ ನೋಡ್ರಿ ಯಾವ ರೀತಿ ಐತಿ. ಸೊ ನೋಡಿದ್ರೆ ಬಾಯಾಗ ನೀರು ಬರತ್ತವ ತಿನ್ಬೇಕಂತೇಳಿ. ಸೊ ಟೇಸ್ಟ್ ಐತಿ. ಸೊ
ಮಟನ್ ಸುಖಾರಿ ಸರ್.
ಮಟನ್ ನೋಡ್ರಿ, ದೊಡ್ಡ ದೊಡ್ಡ ಪೀಸಸ್ ಅದಾವ ನೋಡ್ರಿ. ಎಲ್ಲ ಟೋಟಲ್ ಏನೈತಿ. ಮತ್ತು ಇನ್ನೊಂದು ಹೈಜೆನಿಕ್ ಕ್ಲೀನಿಂಗ್ ಎಲ್ಲ ಮೇಂಟೈನ್ ಮಾಡ್ರ. ಹೈಜೆನಿಕ್ ಕ್ಲೀನಿಂಗ್ ಏನು ಮೇಂಟೈನ್ ಮಾಡ್ರ. ಸೊ ಚಿಕನ್ನು ನೋಡ್ರಿ, ಪೀಸಸ್ ನೋಡ್ರಿ, ಎಲ್ಲ ದೊಡ್ಡ ದೊಡ್ಡ, ಸಣ್ಣ ಅನ್ನಂಗೆ ಏನಿಲ್ಲ, ಕಂಜೂಸ್ ಇಲ್ಲ ಏನಿಲ್ಲ ನೋಡ್ರಿ. ಫುಲ್ ಬಾಯಾಗ ನನಗೆ ವಿಡಿಯೋ ಮಾಡತ್ತೀನಿ ಅಂದ್ರೆ ಬಾಯಾಗ ನೀರು ಬರತ್ತದ. ಸೊ ದಯವಿಟ್ಟು ಯಾರು ನೀರು ಇದ್ದೀರಿ ಒಂದ್ಸಲ ಬಂದು ವಿಸಿಟ್ ಮಾಡಿರಿ. ಸೊ ಎಲ್ಲ ರೀತಿ ಅಂಡಾ ಕಡಿ, ಚಿಕನ್, ಮಟನ್, ಕೈಮಾ. ಸೊ ನಾನು ಏನೈತಿ ತಿಂದು ಹೇಳ್ತೀನಿ. ಬಟ್ ನಮ್ಮದು ಊಟ ಬತ್ತು ನೋಡ್ರಿ. ಇದು ಕೈಮಾ ಒಂದು ಊಟ ತರ್ಸಿವಿ. ಸೊ ಅದೇ ರೀತಿ ಇದು ಮಟನ್ದೊಂದು ಊಟ, ಎರಡು ಊಟ ತರ್ಸಿವಿ. ಸೊ ನೋಡ್ರಿ, ಕೈಮಾದ ಏನೈತಿ ನೋಡ್ರಿ, ಪೀಸಸ್ ಅದ. ನೋಡ್ರಿ, ಕೈಮಾ ಏನೈತಿ ಉಂಡಿ ಇರುತ್ತಲ್ಲ, ಸೊ ನಾವೇನೈತಿ ಒಡದ್ ಮಾಡ್ಸಿ, ನೀವು ಉಂಡಿ ಬೇಕಾದ್ರೆ ಉಂಡಿನೂ ಕೊಡ್ತಾರ, ಮತ್ತ್ ಬೇಕಾದ್ರೆ ಒಡಿಸ್ಬೇಕಂದ್ರ ಸೊ ವಡಿನೂ ಒಡೆದು ಮಾಡ್ಕೋಬೋದು ನೀವು. ಸೊ ಇದು ನೋಡ್ರಿ, ಇದು ಮಟನ್ ಪೀಸಸ್ ಯಾವ ರೀತಿ ಐತಿ ನೋಡ್ರಿ. ಪೀಸಸ್ ಏನೈತಿ ಗೀಚ್ ಐತಿ ಟೋಟಲ್ ಹೇಳ್ಬೇಕಂದ್ರ. ಸೊ ನೋಡೋಣ ಏನೈತಿ ನೋಡ್ರಿ, ಮಟನ್ ಪೀಸಸ್ ಏನೈತಿ ಪೂರ್ತಿ ಏನೈತಿ ಫುಲ್ ಪ್ಲೇಟ್ ಬರುತ್ತೆ. ಸೊ ಒಂದ್ಸಲ ತಿಂದ್ವಿ ಅಂದ್ರ ಜನ್ನತ್ತೆ ನೋಡ್ರಿ. ದಯವಿಟ್ಟು ಯಾರ್ಯಾರು ನೀರ್ ಅದಿರಿ ಬಂದು ನಿಮಗೂ ತಿನ್ನಂಗ ಆಗಿತ್ತು, ಬಾಯಾಗ ನೀರ್ ಬರಾಕತ್ತಿತ್ತು ಇದೆಲ್ಲ ನೋಡಿ ನೋಡ್ರಿ. ಫಸ್ಟ್ ಕ್ಲಾಸ್ ಬಿಸಿ ಬಿಸಿ ಚಪಾತಿ, ನಿಂಬೆನ್ಕಾಯಿ, ಉಳ್ಳಾಗಡ್ಡಿ, ಇದುರೇ ನಮ್ಮ ಜವಾರಿ ಬೇಕೇ ಬೇಕಿದು. ಸೊ ಅದರ ಇದು ಗ್ರೇವಿ ಮೇನ್ ಸ್ಪೆಷಲ್ ಇಲ್ಲಿ ಗ್ರೇವಿ ಐತಿ. ಸೊ ತಿಂದು ನಿಮ್ಗೆ ಹೇಳ್ತೀನಿ, ಸೊ ಹೆಂಗೈತಿ ಹೆಂಗಿಲ್ಲ ಟೇಸ್ಟ್. ವಿಡಿಯೋ ಪೂರ್ತಿ ನೋಡ್ರಿ, ನಿಮ್ಗೆಲ್ಲ ಅರ್ಥ ಆಗತ್ತೆ. ನೋಡ್ರಿ, ಚಪಾತಿ ಫುಲ್ ಬಿಸಿ ಬಿಸಿ ಅದಾವ. ಫುಲ್ ಮೇನ್ ಚಪಾತಿ ನೋಡ್ರಿ, ಒಂದೊಂದು ತುಲ್ ಹೋದಾಗ ಚಪಾತಿ ಸರಿ ಮಾಡಂಗಿಲ್ಲ ನೋಡ್ರಿ. ಚಪಾತಿ ಗಿಚ್ಚಿ ಮಾಡ್ರಿ ಮೇನ್ ಚಪಾತಿ. ಮೊದಲು ಒಂದು ಕೈಮಾ ಜೊತೆ ನಚ್ಕೊಂತೀನಿ ನಾನು. ಬಾಯಿ ನೀರು ಬರತ್ತ. ಆಹಾ, ಟೇಸ್ಟ್ ಜಬರ್ದಸ್ತ್ ಐತ್ರಿ ಸೀರಿಯಸ್. ಚಪಾತಿ ಐತಿ ಒಣ ಬಾಲೆ ಚೆನ್ನಾಗಿ ಅನ್ಸಾತ. ಕೈಮಾದ್ರೆ ಮಸ್ತ್ ಐತಿ. ಸೊ ಇಲ್ಲೊಂದು ಮಟನ್ ಅದನ್ನು ತರ್ಸಿವಿ. ಸೊ ಅದು ನೋಡೋಣ ಹಂಗೈತಿ.
ನೋಡ್ರಿ ಪೀಸಸ್ ನೋಡ್ರಿ, ಪೂರ್ತಿ ದೊಡ್ಡ ಫುಲ್ ನೋಡ್ರಿ ಪೀಸಸ್ ಯಾವ ರೀತಿ ಪೀಸಸ್ ಕೊಟ್ರು. ಒಮ್ಮೆ ತಿನ್ಬೇಕು ಅನ್ಸಾತದ. ನೋಡ್ರಿ ಪೀಸಸ್ ಹಂಗೈತಿ ಪೂರಾ ಬೀಚ್. ಖರನು ಬಾರಿ ಮಾಡ್ರ. ಜಾಸ್ತಿ ಇಲ್ಲ, 240 ಐತಿ, ವರ್ತ್ ಐತಿ ಅಮೌಂಟ್, ಗಿಚ್ ಐತಿ. 10 ಆಫ್ 10 ಪಾಯಿಂಟ್ ಕೊಡ್ಬೇಕಂದ್ರ, ರೇಟಿಂಗ್ ಕೊಡ್ಬೇಕಂದ್ರ 10ಕ್ಕೆ 10 ಇವ್ರಿಗೆ ರೇಟಿಂಗ್ ಕೊಡ್ಬೇಕು. ಆ ರೀತಿ ಒಂದು ಟೇಸ್ಟ್ ಐತಿ. ಸೊ ಯಾರು ನಿಯರ್ ಇದ್ದೀರಿ, ಸೊ ಅಲ್ಲಿ ಹತ್ರ ಇದ್ದೀರಿ, Non Veg ಪ್ರಿಯರ್ ಯಾರು ಅದಿರಿ, ಮೋಸ್ಟ್ ಅವ್ರಿಗೆ ಹೇಳ್ತೀನಿ, ಬಂದು ಒಂದ್ಸಲ ವಿಸಿಟ್ ಮಾಡ್ರಿ. ಮಸ್ತ್ ಐತಿ ಟೇಸ್ಟ್, ಗಿಚ್ ಐತಿ. ನಿಯರ್ ಯಾರಿದ್ದೀರಿ ಬಂದು ದಯವಿಟ್ಟು ದಯವಿಟ್ಟು ರಿಕ್ವೆಸ್ಟ್, ದಯವಿಟ್ಟು ವಿಸಿಟ್ ಮಾಡ್ರಿ. ತಿಂದ ಮೇಲೆ ಅವ್ರಿಗೂ ಹೇಳ್ರಿ, ಯಾವುದೇ ನೀವು ಹೋಟೆಲ್ ಹೋರಿ ಎಲ್ಲಿ ಅವ್ರಿಗೆ ತಿಂದ ಮೇಲೆ ಅವ್ರಿಗೆ ಊಟ ಚಲೋ ಐತಿ ಅಂತ ಒಂದು ಮಾತು ಮಾತಾಡ್ರಿ. ಸೊ ಅವರು ಕೂಡ ಖುಷಿ ಪಡ್ತಾರೆ. ಸೊ ನಾವೇನೈತಿ ಇದು ಎಲ್ಲ ಮುಗಿಸ್ತೀವಿ. ಯಾಕೆ ಇನ್ನೂ ನಮ್ಮ ಫ್ರೆಂಡ್ ಅದ, ನಾವು Non Veg ತಿನ್ನಂಗಿಲ್ಲ, ಅವ ಬರಂಗಿಲ್ಲ ಅನ್ನತನ ವಿಡಿಯೋದೊಳಗೆ. ಸೊ ಅದಕ್ಕೆ ಬರೀ ಅವ್ನು ವಿಡಿಯೋ ಮಾಡತ್ತಾನ. ಸೊ ಏನೈತಿ ಎಲ್ಲ ತಿಂದು ಮುಗಿಸ್ತೀನಿ, ಮತ್ತೆ ನಿಮ್ಗೆ ಭೇಟಿ ಆಗ್ತೀನಿ. ಇದೇ ರೀತಿ ವಿಡಿಯೋ ನಿಮ್ಗೆ ನೋಡ್ಬೇಕಾಗಿತ್ತಂದ್ರೆ ಸೊ ಚಾನಲ್ ಸುಮಾರು ವಿಡಿಯೋಸ್ ಅದಾವ. ಸೊ ಹೋಗಿ ವಿಡಿಯೋಸ್ನ ನೋಡ್ರಿ, ನಿಮ್ಗೆ ಏನೇನು ಎಲ್ಲಿ ಸಿಗುತ್ತೆ ಸೊ ಎಲ್ಲ ಮೆನ್ಷನ್ ಐತೆ ಅದ್ರಾಗ. ಹಾಗೂ ನಮ್ಮ ಚಾನಲ್ಗೆ ಯಾರು ಹೊಸಬ್ರು ಇದ್ದೀರಿ, ಸೊ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳಿ ಕೇಳ್ಕೊಳತ್ತೀನಿ, ಲೈಕ್ ಮಾಡ್ರಿ. ಸೊ ಆದಷ್ಟು ಈ ಒಂದು ಪೇಜ್ನ ನೀವು ಸ್ಪೈಲ್ ಮಾಡ್ರಿ ಅಂತ ಹೇಳಿ ಕೇಳತ್ತೀನಿ, ಸ್ಪ್ರೆಡ್ ಮಾಡ್ರಿ ಅಂತ ಕೇಳತ್ತೀನಿ. ಸೊ ಬರ್ರಿ, ಇದೆಲ್ಲ ಮುಗಿಸ್ತೀನಿ, ಮತ್ತೆ ವಿಡಿಯೋ ಮಾಡಮ್. ನೋಡ್ರಿ ಆ ಖಡಕ್ ರೊಟ್ಟಿನ ಚಪಾತಿ ಜೊತೆ ನಿಮ್ ಖಡಕ್ ರೊಟ್ಟಿ, ಉಬ್ಬಿದ ರೊಟ್ಟಿ, ಸೊ ಅದು ಕೂಡ ನಿಮ್ಗೆ ಎಕ್ಸ್ಟ್ರಾ ಬೇಕಾಗಿತ್ತಿಲ್ಲ, ಅದು ಚಪಾತಿ ಬೇಡ ರೊಟ್ಟಿ ಬೇಕಾಗಿತ್ತಂದ್ರೆ ಸೊ ಖಡಕ್ ರೊಟ್ಟಿ ಇಸ್ಕೊಂಡ್ ತಿನ್ಬೋದು. ಸೊ ನಾವು ಇಸ್ಕೊಳತ್ತೀವಿ. ಬಿಸಿ ಬಿಸಿ ರೊಟ್ಟಿ ಚಪಾತಿ ಎಲ್ಲ ತಿಂದ್ವಿ. ಸೊ ರೈಸ್ ಐತಿ. ಸೊ ಇದೇನೈತಿ, ಇದೇ ಸ್ಪೆಷಲ್ ಗ್ರೇವಿ ನೋಡ್ರಿ, ಗ್ರೇವಿ ನೋಡ್ರಿ ಹಂಗೆ. ಇದೇ ಮೇನ್ ಸಾವ್ಜಿ ಸ್ಪೆಷಲ್ ಗ್ರೇವಿ ಅಂದ್ರೆ. ಲಿಂಬೆನಕಾಯಿ ಹಿಂಡಿ ಬಡತಾ ಬಡದ ಅಂದ್ರ ರೈಸು ಬಿಸಿ ಬಿಸಿ ಐತಿ ಮರ. ಲಿಟರ್ಲಿ friends, ಪೈಸಾ ವಸೂಲ್ ಊಟ ಐತಿ. ಎಷ್ಟು ದುಡ್ಡು ಕೊಡ್ತಿದ್ದೀರಲ್ಲ, ಸೊ ಅದ್ರಗಿಂತ ಪೈಸಾ ವಸೂಲ್ ಊಟ ಐತಿ.
ಸೊ ನನಗರೆ ಮಸ್ತ್ ಆಯ್ತು. ಸೊ ನೀವು ಒಂದ್ಸಲ ಬಂದು ಊಟ ಮಾಡ್ರಿ. ಊಟ ಮಾಡಿ ಸೊ ವಿಡಿಯೋ ಕಮೆಂಟ್ ಮಾಡ್ರಿ, ನಿಮ್ಗೆ ಹೆಂಗೆ ಅನ್ನಿಸ್ತು ಹೆಂಗಿಲ್ಲ. ಸೊ ನನಗೂ ಅರ್ಧ ಗೊತ್ತಾಗ್ಬೇಕಲ್ಲ, ಹೋಗಿ ನಿಮ್ಗೆ ಊಟ ಮಾಡ್ದಾಗ ನಿಮ್ಮ ಅನಿಸಿಕೆಗಳು ಏನೈತಿ ಏನಿಲ್ಲ. ಸೊ ಅರ್ಥ ಆಗ್ಬೇಕಂದ್ರೆ ಸೊ ದಯವಿಟ್ಟು ಕಮೆಂಟ್ನಾಗ ಸೊ ದಯವಿಟ್ಟು ಮೆನ್ಷನ್ ಮಾಡಿ. ಊಟ ರೇ ನಿಜ ಹೇಳ್ತೀನಿ, ಗಿಚ್ ಅಂದ್ರೆ ಗಿಚ್ ಇತ್ತು ಊಟ. ಭಾಳ ಚಲೋ ತಿಂದೀವಿ. ಸೊ ಎಲ್ಲಕ್ಕಿಂತ ನಂಗೆ ಊಟ ಚಲೋ ಅನ್ನಿಸ್ತು. ಸೊ ಈಗ ನಮ್ಗೆ ಅಡ್ರೆಸ್ ಗೊತ್ತಾಗ್ಲಿಲ್ಲ ಮಾಡ್ಲಿಲ್ಲ ಅಂದ್ರೆ ಸೊ ಅವ್ರಿಗೆ ಒಂದು ಮೊಬೈಲ್ ನಂಬರ್ ಹೇಳ್ರಿ ಅವ್ರಿಗೆ.
ಸರ್, ನಂದು ಸರ್ 8867722677.
ಈಗ ಆರ್ಡರ್ ಗಿಡ್ರ್ ನಿಮ್ಗೆ ನಿಂಗೆ ಎಕ್ಸ್ಟ್ರಾ ಬೇಕಾಗಿತ್ತು, ನಮ್ಗೆ ಏನಾರ ಫಂಕ್ಷನ್ಗಾಗಲಿ ಪಾರ್ಟೀಸ್ಗಾಗಲಿ ಸೊ ಬೇಕಾಗಿತ್ತು ಅಂದ್ರೆ ಅದು ಹೆಂಗೆ ಮಾಡೋದ್ರಿ?
ಮಾಡ್ತೀನಿ ರೀ ಸರ್, ರವಿವಾರ ಮತ್ತು ಬುಧವಾರ ಬಿಟ್ಟು ಕಿಸಿಂದ್ರಿ ಸರ್, ಮತ್ತು ಎನಿ ಟೈಮ್ ಮಾಡ್ತೇನೆ ರೀ ಸರ್.
ಸೊ ನಿಮ್ಗೆ ಪಾರ್ಟಿಗಾಗಲಿ, ಸೊ ನಿಮ್ಗೆ ಯಾವುದೇ ಫಂಕ್ಷನ್ಗಾಗಲಿ, ಸೊ ನಿಮ್ಗೆ ಬಲ್ಕ್ ಒಳಗೆ ಜಾಸ್ತಿ ಒಳಗೆ ಬೇಕಾಗಿತ್ತು ಅಂದ್ರೆ ಬಿಫೋರ್ 1 ಅಥವಾ 2 ದಿನ ಮೊದಲು ಹೇಳ್ಬೇಕು. ಮತ್ತು ಇನ್ನೊಂದು ರವಿವಾರ ಮತ್ತು ಬುಧವಾರ ಇವ್ರು ಮಾಡಿ ಕೊಡಂಗಿಲ್ಲ, ಯಾಕಂದ್ರೆ ಇಲ್ಲಿ ಕಸ್ಟಮರ್ ಜಾಸ್ತಿ ಇರ್ತಾರೆ ಅಂತೇಳಿ ಸೊ ಮಾಡಿ ಕೊಡಂಗಿಲ್ಲ. ಸೊ 1 ಅಥವಾ 2 ದಿನ ಬಿಫೋರ್ ಅವ್ರಿಗೆ ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ. ಸೊ ಅದು ಕಾಲ್ ಮಾಡಿ ಸೊ ನೀವು ಮಾತಾಡ್ರಿ. ಊಟ ರೀ ಗಿಚ್ ಐತಿ. ಸೊ ನಿಯರ್ ಯಾರು ಅದಿರಿ ದಯವಿಟ್ಟು ಬಂದು ಊಟ ಮಾಡ್ರಿ ಅಂತ ಕೇಳ್ಕೊಳತ್ತೀನಿ. ಇಲ್ಲಿ ಏನೈತಿ ಮೆನ್ಯೂ ಕಾರ್ಡ್ ಕೂಡ ಐತಿ. ಸೊ ನೋಡ್ರಿ ಇಲ್ಲಿ ಪ್ರೈಸ್ ನೋಡ್ಕೋಬಹುದು.